ಅಲ್ಲಿ ನೋಡಿ ಇವ್ರನ್ನ, ನಿನ್ನೆ ಎಲ್ಲ ಅಷ್ಟದೇ ಹೇಳಿದೀನಿ, ನಾಳೆ ನಮ್ಮ ಅಣ್ಣನ ಬರ್ತಡೇ ಇದೆ, ಬೇಗ ಎದ್ದೊಳೆ ರೆಡಿ ಆಗ್ಬೇಕು ಅಂತ. ಬೆಳಗ್ಗೆ ಸ್ನಾನಕ್ಕೆ ಹೋಗ್ಲೂ ಎದ್ದೇಳ್ಸ್ಬಿಟ್ಟು ಹೋಗಿದ್ದೀನಿ. ಹ್ಞೂ ಅಂತ ಹೇಳಿದವರು ಮತ್ತೆ ಹಂಗೆ ಮಲಗಿದಾರಲ್ಲ. ರೀ ರೀ,
ಏ ಯಾಕೆ ಶಿಲ್ಪ ಇಷ್ಟ್ ಜೋರಾಗ್ ಕೂಗ್ತೀಯಾ? ಎಂತ ಒಳ್ಳೆ ನಿದ್ದೆ ಬಂದಿತ್ತು, ಎಂತ ಒಳ್ಳೆ ಕನ್ಸ್ ಕಾಣ್ತಿದ್ದೆ ಗೊತ್ತಾ? ಎಲ್ಲ ಬಂದ್ ಹಾಳ್ ಮಾಡ್ಬಿಟ್ಟೆ.
ಏನು ಕನ್ಸ? ರೀ ಇವತ್ತೇನಂತ ಹೇಳಿದೆ ಹೇಳಿ ನಾನು? ನಮ್ಮ ಅಣ್ಣನ ಬರ್ತಡೇ ರೀ ಇವತ್ತು. ಆ ಮನೆ ಮಗಳಾಗಿ ನಾನೇ ಲೇಟಾಗಿ ಹೋದ್ರೆ ನಮ್ಮ ಅಣ್ಣ ಎಷ್ಟು ಬೇಜಾರ್ ಮಾಡ್ಕೋಬೇಡ. ಅದು ಅಲ್ದೆ ನಮ್ಮ ಅತ್ತಿಗೆ ನಮ್ಮ ಅಣ್ಣ ಎದ್ದೋಳು ಅಷ್ಟರಲ್ಲಿ ನೀವು ಬಂದಿರ್ಬೇಕು ಅಂತ ಬೇರೆ ಹೇಳಿದ್ದಾರೆ. ನಮ್ಮ ಅಣ್ಣಗೆ ಸರ್ಪ್ರೈಸ್ ಕೇಕ್ ಕಟ್ ಮಾಡಿಸ್ಬೇಕು ಅಂತ. ಇವಾಗ ಟೈಮು ನಾಲ್ಕು ಗಂಟೆ ಆಯ್ತು.
ಅಯ್ಯೋ ಮಾರೈತಿ, ಬೆಳಗಿನ ಜಾವ ನಾಲ್ಕು ಗಂಟೆ ಕಣೆ ಇದು. ಇಷ್ಟು ಬೆಳ್ ಬೆಳಗ್ಗೆನೆ ಬೆಳಕು ಅಲ್ಲ ಬಿಡು, ಇನ್ನೂ ಕತ್ಲೆ ಇದೆ. ನಿದ್ದೆ ಹಾಳ್ ಮಾಡಿ ನನ್ ಪ್ರಾಣ ತಿಂತಿಯಲ್ಲ ಶಿಲ್ಪ.
ರೀ ನಾವಿನ್ನು ಬೆಂಗಳೂರಿಗೆ ಹೋಗ್ಬೇಕು. ಇಲ್ಲಿಂದ ಹೋಗೋದಕ್ಕೆ ಎರಡು ಅವರ್ ಬೇಕು. ನಾವ್ ಇವಾಗ ಬಿಟ್ರಲ್ವಾ ಬೆಳಗ್ಗೆ ಆರು ಗಂಟೆ ಅಷ್ಟರಲ್ಲಿ ಹೋಗಕ್ಕಾಗೋದು.
ಅಮ್ಮ ತಾಯಿ, ಏನ್ ಟೈಮಿಂಗ್ಸೇ ಶಿಲ್ಪ ಇದು. ಹಿಂಗ ನಂಗಿದ್ದಿದ್ರೆ ನಾವ್ ನಿನ್ನೆ ರಾತ್ರಿನೇ ಇಲ್ಲಿ ಬಿಟ್ಟಿದ್ರೆ ಆಗಿರೋದಪ್ಪ.
ಹ್ಮ್ ಯಾಕೆ ಹೇಳ್ಬಿಡಿ ಆಮೇಲೆ. ನಿಮ್ಮಮ್ಮ ಬೇರೆ ಫುಲ್ ಬರ್ನಿಂಗು. ಆ ಟೈಮ್ಗೆ ನಾವು ಬೇರೆ ಮನೇಲಿರಲ್ಲ ಅಂದ್ರೆ ಮುಗ್ದೋಯ್ತು. ಇವ್ರಿಗೆ ಇದೇ ಬೇಕಾಗಿರೋದು ಅಂತ ನಮ್ಮನ್ನ ಚೆನ್ನಾಗಿ ಬೈಕೊಬಿಡ್ತಾರಷ್ಟೇ. ಎದೊಳಿ ಎದೊಳಿ ಎದ್ದೊಳಿ ಬೇಗ.
ಅಮ್ಮ ತಾಯಿ, ಕಿರ್ಚ್ಕೋಬೇಡ. ಅಮ್ಮ ಕೇಳಿಸ್ಕೊಂಡ್ರೆ ಏನ್ ಅನ್ಕೋತಾರೆ? ನನ್ ಸೊಸೆ ಏನೋ ಮಗನ್ ಮೇಲೆ ಗಲಾಟೆ ಮಾಡ್ತಿದ್ದಾಳೆ ಅಂತ ಅನ್ಕೊಳ್ಳಲ್ವೇನೆ?
ಅಯ್ಯೋ ಏನಾದ್ರೂ ಅನ್ಕೊಳ್ಳಿ, ಬೇಗ ನಡೀರಿ, ಸ್ನಾನ ಮಾಡಿ ಹೋಗಿ.
ಸರಿ ಇರು, ಐದ್ ನಿಮಿಷದಲ್ಲಿ ಬರ್ತೀನಿ. ಆ ನೀರ್ ಕಾದಿದೆ ತಾನೆ?
ಹಾ ನೀರ್ ಕಾದಿದೆ.
ಮತ್ತೆ ಹೋಗು, ನಾನು ಸ್ನಾನ ಮಾಡಿ ಬರೋದ್ರೊಳಗಡೆ ಅಮ್ಮಂಗೊಂದ್ ಮಾತು ಹೇಳ್ಬಿಡು.
ಏನು ನಾನಾ? ಏ ಇಲ್ಲಪ್ಪ, ನಾನ್ ಹೇಳೋದಿಲ್ಲ. ಮೊದ್ಲೇ ಅತ್ತೆ ಫುಲ್ ಬರ್ನಿಂಗು. ನಾನೇನಾದ್ರೂ ಇವಾಗ ನಮ್ಮ ಅಮ್ಮನ ಮನೆಗೆ ಹೋಗ್ತಿದ್ದೀನಿ ಇಷ್ಟೊತ್ತಲ್ಲಿ ಅಂತ ಗೊತ್ತಾದ್ರೆ ಮುಗೀತು. ನನಗೆ ಒಂದ್ ಮಾತು ಹೇಳಿಲ್ಲ ಅಂತ ನನ್ ಮೇಲೆ ಉರಿದು ಬಿದ್ಬಿಡ್ತಾರಷ್ಟೇ. ನಾನು ಹೇಳೋದಿಲ್ಲ, ನೀವು ಸ್ನಾನ ಮಾಡ್ಕೊಂಡ್ ಬನ್ನಿ, ನೀವೇ ಹೇಳಿ.
ಹಾ, ಇನ್ನು ಏನೇನ್ ಕೇಳ್ಬೇಕೋ ಇರು, ಸ್ನಾನ ಮಾಡ್ಕೊಂಡ್ ಬರ್ತೀನಿ.
ಅಲ್ಲ, ಈ ಗಂಡಸ್ರಿಗೆ ಅವ್ರ ಮನೆ ಕೆಲ್ಸಕ್ಕಾದ್ರೆ ಎಷ್ಟು ಬೇಗ ಎದೋಡಿಸ್ಬಿಡ್ತಾರೋ. ಅಲಾರಾಮ್ ಇಟ್ಕೊಂಡಾದ್ರೂ ಸರಿ ಎದೋಡಿಸ್ಬಿಡ್ತಾರೆ. ಅದೇ ನಮ್ ತವ್ರ ಮನೆ ಫಂಕ್ಷನ್ಗಳಿಗಾದ್ರೆ ನಿದ್ದೆ ಬಂತು, ಕನ್ಸ್ ಕಾಣ್ತಿದ್ದೆ, ಏನೇನೋ ನೆಪಗಳು. ಎದ್ದೋಡಿಸ್ಬಿಟ್ಟು ಹೋಗಿದ್ದೀನಿ, ಎದ್ದು ರೆಡಿ ಆಗೋದ್ಬಿಟ್ಟು ಒಳ್ಳೆ.
ಶಿಲ್ಪ, ಹ್ಮ್ ನಾನ್ ರೆಡಿ.
ಸರಿ ಸರಿ ಬನ್ನಿ.
ಇದೇನ್ ಶಿಲ್ಪ, ಅಮ್ಮ ನೋಡಿದ್ರೆ ಹಾಲಲ್ಲೇ ಮಲ್ಕೊಬಿಟ್ಟಿದ್ದಾರೆ, ಯಾಕೆ ರೂಮ್ಗೆ ಹೋಗಿ ಮಲಗ್ಲಿಲ್ವಾ?
ಇಲ್ಲ ರೀ, ನಿನ್ನೆಯಿಂದ ನನ್ನ ಹತ್ರ ಸರಿಯಾಗಿ ಮಾತಾಡ್ತಾನೆ ಇಲ್ಲ. ಆ ಬಾನು ಹೇಳ್ಬಿಟ್ಟು ಹೋದ್ಲೋ ಹೋದ್ಲಪ್ಪ. ಅವಾಗ್ಲಿಂದ ನನ್ ಮೇಲೂ ಯಾಕೋ ಸಿಡಿ ಸಿಡಿ ಅಂತ ಇದಾರೆ. ಅದಕ್ಕೇನಪ್ಪ ನಾನು ನೆನ್ನೆ ಏನು ಮಾತಾಡ್ಲೇ ಇಲ್ಲ ಅವ್ರ ಹತ್ರ.
ಹ್ಮ್ ಹಾಗಿದ್ರೆ ಸರಿ ಹೋಯ್ತು ಬಿಡು. ಇವಾಗ ನಾವು ಹೋಗ್ತೀವಿ ಅಂತ ಇಷ್ಟೊತ್ತಲ್ಲಿ ಹೊರಟು ನಿಂತ್ಕೊಂಡ್ರೆ ನನ್ಗೊಂದ್ ಮಾತು ಹೇಳಿಲ್ಲ ಅಂತ ಏನಂತದೋ ಅಮ್ಮ. ಆಹ್, ನೋಡೋಣ ಇರು, ಎದೋಳಿಸ್ತೀನಿ.
ಏ ಯಾಕೋ ಚಿಕ್ಕಣ್ಣ ಮಗ ನಂಗೆ ಎತ್ಕೊಂಡೆ? ಅಲ್ಲ, ಮಲ್ಗಿರೋ ಮಗನ ಯಾಕೆ ಎತ್ಕೊಂಡೆ? ನೆಮ್ಮದಿಯಾಗಿ ಮನಿಕೊಂಡಿತ್ತಪ್ಪ, ಇವಾಗ ಎತ್ಕೊಳ್ಳೋ ಅಂತದೇನಿತ್ತು?
ಆ, ಅದು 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 ಹಂಗಲ್ಲಮ್ಮ, ಅದು ನಾನು ಶಿಲ್ಪ ಬೆಂಗಳೂರಿಗೆ ಹೋಗ್ತಾ ಇದೀವಿ, ಶಿಲ್ಪ ಅವ್ರ ಮನೆಗೆ.
ಏನೋ ಶಿಲ್ಪರ್ ಮನೆಗ ಈಟತ್ನಾಗೆ? ಯಾಕೋ ಏನಾಯ್ತು?
ಆ, ಏನಿಲ್ಲಮ್ಮ, ಗಾಬರಿ ಆಗೋಂಥದ್ದು ಏನಿಲ್ಲ. ಇವತ್ತು ಶಿಲ್ಪ ಅವ್ರ ಅಣ್ಣಂದು ಬರ್ತಡೆ. ಲಕ್ಷ್ಮಿ ಅಕ್ಕ ಅದೇನೋ ಸರ್ಪ್ರೈಸ್ ಆಗಿ ಸೆಲೆಬ್ರೇಷನ್ ಮಾಡ್ಬೇಕಂತ ಇದ್ದಾರೆ. ಆ ಅದಕ್ಕೆ ಆ, ಶಿಲ್ಪಂಗೆ ಫೋನ್ ಮಾಡಿದ್ರಂತೆ, ಅದಕ್ಕೆ ಹೋಗ್ ಬರೋಣ ಅಂತಮ್ಮ. ನೀನು ಬಾ, ಹೋಗ್ ಬರೋಣ.
ಹ್ಮ್ ಇವಾಗ ಹೇಳ್ಬೇಕು ಅನ್ಸ್ತೇನಪ್ಪ, ಇವಾಗ ಹೇಳ್ಬೇಕು ಅನ್ಸ್ತಾ? ನಿನ್ನೆಯಿಂದ ಇಲ್ಲೇ ಒಳಗ್ ಗುಂಡ್ ಕಲ್ ಕೂತಂಗ್ ಕೂತಿದೀನಿ. ಒಂದೇ ಒಂದ್ ಮಾತನ್ನ ಹೇಳದ್ಲ ಕೇಳು ನೀನ್ ಹೆಂಡ್ತಿ. ನಾನು ನೋಡ್ತಾನೆ ಇದೀನಿ ನಿನ್ನೆಯಿಂದ, ಇಲ್ಲೇ ನನ್ ಮುಂದೆನೆ ತಿರ್ಗಾಡ್ತಿರ್ತಾಳೆ. ಅಡುಗೆ ಮನೆಗೆ ಒಂದ್ಸತಿ ಹೋಗ್ತಾಳೆ, ಆಚೆ ಗಡಿಗೆ ಒಂದ್ಸತಿ ಹೋಗ್ತಾಳೆ, ಹಿಂಗೆ ವಾರಗಡೆ ನೋಡ್ಕೊಂಡು ಹೋಗ್ತಿರ್ತಾಳೆ. ನನಗ್ ಒಂದ್ ಮಾತು ಕರೀಲೇ ಇಲ್ಲಪ್ಪ.
ಆ, ಇಲ್ಲಮ್ಮ, ಅದು ಅವರು ನಿನ್ನೆ ರಾತ್ರಿ ಫೋನ್ ಮಾಡಿದ್ದಿದ್ದು. ರಾತ್ರಿ ಫೋನ್ ಮಾಡಿದಾಗ ನೀನು ಆಲೇ ಮನಿಕೊಂಡ್ಬಿಟ್ಟಿದ್ದೆ. ಅಷ್ಟೊತ್ತಲ್ಲಿ ನಿನ್ನನ್ನು ಹೆಂಗೆ ಎದೊಳ್ಸೋದು ಅಂದ್ಬಿಟ್ಟು ಆ, ಹೇಳಿಲ್ಲ ಅಷ್ಟೇ. ಅದಕ್ಕೇನಂತೆ, ನಿನ್ನನ್ನು ಕರ್ಕೋಬಾ ಅಂತಾನೆ ಹೇಳಿದ್ರೆ. ಬಾ ಹೋಗ್ ಬರೋಣ.
ಹ, ಇಲ್ಲಪ್ಪ, ನಾನ್ ಬರೋದಿಲ್ಲ. ನನ್ ಮೊಮ್ಮಗನ ನನ್ ಕೈಲಿ ಕೊಟ್ಬಿಟ್ಟು ನೀವಿಬ್ರು ಗಂಡ ಹೆಂಡತಿ ಎತ್ತನ ಹೋಗಿ. ಅಯ್ಯೋ ಅತ್ತೆ, ಅದ್ ಹೇಗಾಗುತ್ತೆ ಅತ್ತೆ? ಆ, ಅದು ನಮ್ಮ ಅಣ್ಣನ್ ಬರ್ತಡೆ, ಪಾಪನು ಕರ್ಕೊ ಬನ್ನಿ ಅಂತ ಹೇಳಿದ್ದಾರೆ. ಪಾಪನ್ ಕರ್ಕೊಂಡು ಹೋಗಿಲ್ಲ ಅಂದ್ರೆ ಏನ್ ಚೆನ್ನಾಗಿರುತ್ತೆ ಹೇಳಿ? ನಾವು ಪಾಪನು ಕರ್ಕೊಂಡು ಹೋಗ್ತಿದೀವಿ ಅತ್ತೆ, ಅದಕ್ಕೇನೆ ಬೇಗ ರೆಡಿ ಆಗ್ಬಿಡಿ, ಎಲ್ಲರೂ ಒಟ್ಟಿಗೆ ಹೋಗೋಣ. ಇಲ್ಲವಾ ಇಲ್ಲ, ನಾನೆಲ್ಲೂ ಬರೋದಿಲ್ಲ. ಸದ್ಯ ಇವಾಗ ನಾ ಹೇಳ್ದಲ್ಲ ಬಾರತೆ ಅಂತ, ಬರ್ತಡೆನ ಮುಗಿಸ್ಕ ಬಂದ್ ಹೇಳಿಲ್ವಲ್ಲ, ನನ್ನ ಪುಣ್ಯ.
ಅಮ್ಮ, ಇವಾಗ ಏನಾಯ್ತು ಅಂತದ್ದು? ಏನಕ್ಕೆ ಈ ರೀತಿ ಎಲ್ಲ ಮಾತಾಡ್ತೀಯ? ಬಾ ಅಂತ ಹೇಳ್ತಿದೀವಲ್ಲಮ್ಮ, ಬಾರಮ್ಮ ಹೋಗ್ ಬರೋಣ.
ಇಲ್ಲ ಅಂತ ಹೇಳದ್ನಲ್ಲ, ನಾನು ಮನೆ ತವಲೇ ಇರ್ತೀನಿ.
ಹಾ, ಸರಿ ಆಯ್ತು, ಇದ್ರ ಮೇಲೆ ನಿನ್ನಿಷ್ಟ. ಯಾರ್ದೋ ಕೋಪನ ಯಾರ್ದೋ ಮೇಲೆ ತೀರ್ಸ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ ಅಮ್ಮ. ಮಾಡ್ಕೊಂಡಿದ್ದೆಲ್ಲ ನೀನೆ.
ಏನೋ ನಿನ್ ಮಾತಿನ ಅರ್ಥ? ಏನ್ ಮಾಡ್ಕೊಂಡೆ ನಾನು?
ಏನಿಲ್ಲ ಬಿಡಮ್ಮ. ಸರಿ, ನಾವು ಹೋಗ್ಬಿಟ್ಟು ಬರ್ತೀವಿ. ಹುಷಾರು ಮನೆ ಕಡೆ. ತಗೋ ಶಿಲ್ಪ ಮಗುನ. ಸರಿನಮ್ಮ, ಹೋಗ್ ಬರ್ತೀವಿ. ಹುಫ್, ಸರಿ ಹೋಯ್ತು ಶಿಲ್ಪ. ಸರಿ ಆಯ್ತು, ನಡಿ ಹೊರಡೋಣ.
ಸರಿ ಬನ್ರಿ ಬೇಗ, ಟೈಮ್ ಆಯ್ತು, ಆರೆ ನಾಲ್ಕೂವರೆ.
ಸರಿ ಸರಿ ನಡಿ.
ಕೊನೆಗೂ ಕೊನೆಗೂ ಹೊರಟೆ ಬಿಟ್ಟಲ್ಲ ಇಬ್ರು. ನಾನೆಲ್ಲೋ ನಾನು ಬರ್ದಿದ್ದಕ್ಕೆ ಹೋಗೋದೇ ತಪ್ಪೋಗುತ್ತೆ ಅಂತ ಅನ್ಕೊಂಡೆ. ಹ್ಮ್ ಹ್ಮ್ ಆಗ್ಲೇ ಇಲ್ಲ, ನಾನೊಬ್ಳನೆ ಇಷ್ಟು ದೊಡ್ಡ ಮನೇಲಿ ಬಿಟ್ಬಿಟ್ಟು ಹೋದ್ರು ಬರ್ತಡೆ ಮಾಡಕ್ಕೆ. ಮಾಡ್ಲಿ ಮಾಡ್ಲಿ, ಹೋಗ್ ಬರ್ಲಿ, ಆಮೇಕಿಂದ ಐತೆ. ಓ ಅಳಿಯಂದ್ರೆ ಶಿಲ್ಪ, ಬನ್ನಿ ಬನ್ನಿ.
ನೋಡಿ ಅತ್ತೆ, ನಿಮ್ ಮಗಳು ಬೆಳಗ್ಗೆ ನಾಲ್ಕು ಗಂಟೆಯಿಂದ ನನ್ನ ಜೀವ ತಿಂದುಬಿಟ್ಲು. ನಮ್ಮ ಅಣ್ಣನ್ ಬರ್ತಡೆ ಇದೇ ಎದೊಳಿ, ನಮ್ಮ ಅಣ್ಣನ್ ಬರ್ತಡೆ ಇದೇ ಎದೊಳಿ, ರೆಡಿಯಾಗಿ ಸ್ನಾನ ಮಾಡಿ ಆರು ಗಂಟೆ ಅಷ್ಟರಲ್ಲಿ ನಾವು ಬೆಂಗಳೂರಲ್ಲಿ ಇರ್ಬೇಕು ಅಂತ. ಹಬ್ಬ, ನಿದ್ದೆ ಮಾಡಕ್ಕೂ ಬಿಡ್ಲಿಲ್ಲ ಅತ್ತೆ.
ಸಾರಿ ಚಿಕ್ಕಣ್ಣ, ಬೇಜಾರ್ ಮಾಡ್ಕೋಬಿಡಿ. ಆ, ಬೆಳಿಗ್ಗೆನೆ ಬೇಗ ಬನ್ನಿ ಅಂತ ನಾನೇ ಹೇಳಿದ್ದೆ ಶಿಲ್ಪಂಗೆ, ಸರ್ಪ್ರೈಸ್ ಆಗಿ ಬರ್ತಡೇ ಮಾಡಬೇಕು ಅಂತ.
<laughs> ಇರ್ಲಿ ಬಿಡಿ ಲಕ್ಷ್ಮಿ ಅಕ್ಕ, ಇದೊಂಥರ ಹೊಸದಾಗಿ ಚೆನ್ನಾಗಿದೆ.
ಆ, ಆಂಟಿ ಬರ್ಲಿಲ್ವಾ?
ಇಲ್ಲ ಲಕ್ಷ್ಮಿ ಅಕ್ಕ, ಇಷ್ಟು ಬೇಗ ಅವ್ರು ಎಲ್ಲಿ ಬರ್ತಾರೆ ಹೇಳಿ, ನೀವೇ ಹೋಗ್ ಬನ್ನಿ ಅಂತ ಹೇಳಿದ್ರು.
ಹೌದಾ, ಹೋಗ್ಲಿ ಬಿಡಿ. ಅದಕ್ಕೆ ಅಣ್ಣ ಇನ್ನೂ ಎದ್ದಿಲ್ಲ ತಾನೆ? ಇಲ್ಲ ಶಿಲ್ಪ, ಇನ್ನೂ ಎದ್ದೊಳ್ಸಿಲ್ಲ ನಾನು. ನಿಮ್ಮ ಅಣ್ಣಗಿವತ್ತು ಸರ್ಪ್ರೈಸ್ ಆಗಿ ಶಾಕ್ ಕೊಟ್ಟೆದಾಡ್ಸೋಣ ಅಂತ ಇದ್ದೀನಿ. <laughs> ಶಾಕ್ ಅದಕ್ಕೆ ಅಂದ್ರೆ ಯಾವ ರೀತಿ? ನೀನೇ ನೋಡ್ತಾ ಇರೋ. ಅದಕ್ಕೆ ನೀವಿನ್ನೂ ರೆಡಿನೇ ಆಗಿಲ್ವಲ್ಲ ಅದಕ್ಕೆ? ಹಾ ಶಿಲ್ಪ, ಇವಾಗ ಹೋಗಿ ರೆಡಿ ಆಗ್ತೀನಿ. ಪಾಪು ಇನ್ನು ಮಲಗಿದಾನ, ರೂಮಲ್ಲಿ ಮಲಗಿಸ್ಬಿಡು. ಸರಿ ಅದಕ್ಕೆ. ಕೊಡಮ್ಮ ಶಿಲ್ಪ ಮಗುನ, ನಾನು ಹೋಗಿ ರೂಮಲ್ಲಿ ಮಲಗಿಸ್ತೀನಿ. ಬನ್ನಿ ಚಿಕ್ಕಣ್ಣ, ಕುತ್ಕೊಳ್ಳಿ, ನಾನು ಹೋಗಿ ರೆಡಿ ಆಗ್ತೀನಿ.
ಸರಿ ಲಕ್ಷ್ಮಿ ಅಕ್ಕ.
ಬೇಗ ರೆಡಿಯಾಗಿ ಅದಕ್ಕೆ ಅಣ್ಣನ ಯಾವ ರೀತಿ ಎದ್ದೊಳಿಸ್ತೀರಾ ಅಂತ ನಾನು ನೋಡ್ಬೇಕು. <laughs> ಸರಿ ಸರಿ ಆಯ್ತು. ನೀನ್ ಕೂಡ ಚೆನ್ನಾಗಿ ರೆಡಿಯಾಗಿ ಬಂದ್ಬಿಟ್ಟಿದ್ಯಾ?
ಅಯ್ಯೋ ಲಕ್ಷ್ಮಿ ಅಕ್ಕ, ನಿಮ್ ಶಿಲ್ಪನ್ ಕೇಳ್ಬೇಕಾ? ಯಾವ್ದಾದ್ರು ಬೇರೆ ಫಂಕ್ಷನ್ ಹಿಂಗ್ ರೆಡಿ ಆಗ್ತಾಳ ನೋಡಿ, ಒಳ್ಳೆ ಗೌರಮ್ಮನ್ ತರ ರೆಡಿ ಆಗಿರ್ತಾಳೆ. ಆದ್ರೆ ತವ್ರ ಮನೆ ಫಂಕ್ಷನ್ಗಳಿಗೆ, ಅದು ಮೇನ್ ಆಗಿ ಇವತ್ತು ಅವ್ರ ಅಣ್ಣನ್ ಹುಟ್ಟಿದಬ್ಬ, ಇವತ್ತಿನ ದಿನ ನಾನು ಇದ್ದೇ ಬಟ್ಟೆನೆ ಹಾಕೋಬೇಕು ಅಂತ ಇಡೀ ರಾತ್ರಿ ನಿದ್ದೆ ಮಾಡ್ದೇನೆ ಇದ್ ಹಾಕೊಳ್ಳೋದ ಅದ್ ಹಾಕೊಳ್ಳೋದ ಅದ್ ಹಾಕೊಳ್ಳೋದ ಇದ್ ಹಾಕೊಳ್ಳೋದ, ಬೀರುನಲ್ಲಿರೋ ಬಟ್ಟೆಗಳೆಲ್ಲ ತೆಗ್ದ್ ತೆಗ್ದ್ ಹಾಕಿದ್ದೇ ಹಾಕಿದ್ದು. ಕೊನೆಗೆ ಇದನ್ನ ಹಾಕೊಂಡಿದ್ದಾಳೆ ನೋಡಿ.
ಹ್ಮ್ ಸಾಕು ಸುಮ್ನಿರಿ, ಗೊರಕೆ ಹೊಡ್ಕೊಂಡು ನಿದ್ದೆ ಮಾಡ್ಬಿಡ್ತೀರಾ ನೀವು ಮಾತ್ರ. ನೋಡಿ ನಾನು ಯಾವ ಬಟ್ಟೆ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಎಷ್ಟು ಕೇಳ್ದೆ ಗೊತ್ತಾ? ಅದಕ್ಕೆ ಏನೂ ಹೇಳಲ್ಲ, ನೀನ್ ಯಾವ್ದನ್ನ ಹಾಕೋ ಶಿಲ್ಪ, ನೀನ್ ಎಲ್ಲನೂ ಚೆನ್ನಾಗೇ ಕಾಣಿಸುತ್ತೆ ಅಂತ ಹೇಳ್ತಾರೆ. ಇವ್ರ ಮಾತನ್ನ ನಂಬ್ಕೊಂಡ್ಬಿಟ್ರೆ ಅಷ್ಟೇ. <laughs> ಶಿಲ್ಪ, ನೀನ್ ಯಾವ ಬಟ್ಟೆ ಹಾಕೊಂಡ್ರು ಚಿಕ್ಕಣ್ಣಂಗೆ ಚೆನ್ನಾಗೇ ಕಾಣಿಸ್ತೀಯ ಬಿಡು. ಹ್ಮ್, ಹೋಗಿ ಅದಕ್ಕೆ ನೀವು ಹಾಗೆ ಹೇಳ್ತೀರಪ್ಪ. ಸರಿ ಸರಿ ಆಯ್ತು ಬಾ, ರೆಸ್ಟ್ ಮಾಡು. ನೈಟ್ ಎಲ್ಲ ನಿದ್ದೆ ಮಾಡಿಲ್ಲ ಅಂತ ಬೇರೆ ಹೇಳ್ತೀಯಾ. ಜಾಸ್ತಿ ಲೇಟ್ ಏನ್ ಮಾಡೋದಿಲ್ಲ, ನಾನು ಬೇಗ ರೆಡಿ ಆಗ್ಬಿಟ್ಟು ನಿಮ್ಮ ಅಣ್ಣನ ಎದೊಳಿಸ್ತೀನಿ. ಸರಿ ಅದಕ್ಕೆ. ಅದಕ್ಕೆ ಚಿನಿಮಾ ಮಲಗಿದಾಳ? ಹಾ, ಮಾವರ ಜೊತೆ ಮಲಗಿದಾಳೆ. ಅವಳಿಗೂ ಕೂಡ ನನ್ನ ಜೊತೆನೆ ರೆಡಿ ಮಾಡ್ಬಿಡ್ತೀನಿ. ಸರಿ ಅದಕ್ಕೆ ಆಯ್ತು.
ಹಾ ಶಿಲ್ಪ, ನಾನೊಂದ್ ಸ್ವಲ್ಪ ಹೊತ್ತು ಸೋಫಾ ಮೇಲೆ ಮಲ್ಕೊಳ್ಳ?
ಸರಿ ರೀ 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 ಗಿಫ್ಟ್ ತಗೊಂಡಿದ್ದಲ್ಲ ನಮ್ಮ ಅಣ್ಣಂಗೆ, ಎಲ್ಲಿದೆ?
ಅಯ್ಯೋ, ಕಾರಲ್ಲೇ ಇದೆ.
ಅಯ್ಯೋ, ಮರ್ತು ಬಂದ್ಬಿಟ್ರಲ್ಲ ರೀ ಕಾರಲ್ಲೇನೆ. ಹೋಗ್ರಿ, ಎತ್ಕೊಂಡ್ ಬರ್ಬಾರ್ದಾ? ನಾನು ಹೇಗೋ ಮಗುನ ಇಟ್ಕೊಂಡಿದ್ದೆ, ನೀವಾದ್ರೆ ಎತ್ಕೊಂಡ್ ಬರ್ಬೇಕು ತಾನೆ.
ಶಿಲ್ಪ, ಅದು ಡ್ರೈವಿಂಗ್ ಸೀಟ್ ಹತ್ರ ಇರ್ಲಿಲ್ಲ, ಹಿಂದೆ ಇತ್ತಲ್ಲ.
ಎಲ್ಲೋ ಒಂದ್ ಕಡೆ ನೆನಪು ಮಾಡ್ಕೊಂಡು ಇಟ್ಕೊಂಡ್ ಬರ್ಬೇಕು. ನಾವು ಬಂದಿರೋದೇ ಬರ್ತಡೆಗಂತೆ, ಗಿಫ್ಟ್ ನೆನಪಾಗಲ್ವಾ ನಿಮ್ಗೆ?
ಓ ಇರು ಇರು, ಆಯ್ತು ಇತ್ಕೊಂಡ್ಬರ್ತೀನಿ ಇರು.